Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸಂಪುಟ ಸಭೆಯಲ್ಲಿ ಸಚಿವರಾದ ಜಾರ್ಜು mahadevappa ಕಿತ್ತಾಡ್ಕೊಬಿಟ್ಟಿದ್ದಾರಂತೆ. ನಿನ್ನೆ ಸಚಿವ ಸಂಪುಟ ಸಭೆ ಇತ್ತು. ಎಂತ ಕಿತ್ತಾಡ್ಕೊಂಡಿದ್ದಾರೆ ಅಂತ ನೋಡೋದಾದ್ರೆ, ಗಂಗಾ ಕಲ್ಯಾಣ ಘಟಕ ವೆಚ್ಚ ಕುರಿತು ಮಾತಿನ ಚಕಮಕಿ ನಡೆದಿದೆ ಇಬ್ರು ನಡುವೆ ಅಂತ ಹೇಳಲಾಗ್ತಾ ಇದೆ. ಗಂಗಾ ಕಲ್ಯಾಣ ಯೋಜನೆಯ S C P T S P ಹಣ ಬಳಕೆ ವಿಚಾರಕ್ಕೆ ಸಂಬಂಧಿಸಿ ಇಬ್ಬರು ಪ್ರಭಾವಿ ಸಚಿವರ ನಡುವೆ ಸಚಿವ ಸಂಪುಟ ಸಭೆಯಲ್ಲೇ ಮಾತಿನ ಜಟಾಪಟಿ ನಡೆದಿರುವಂಥದ್ದು. ಸಭೆಯಲ್ಲಿ ಒಮ್ಮತ ಮೂಡದ ಹಿನ್ನೆಲೆಯಲ್ಲಿ cm siddaramaiah ನೇತೃತ್ವದ ಪ್ರತ್ಯೇಕ ಸಭೆ ನಡೆಸಿ ಸಂಧಾನ ಮಾಡುವುದಕ್ಕೆ ತೀರ್ಮಾನಿಸಲಾಗಿದೆ. ಗಂಗಾ ಕಲ್ಯಾಣ ಯೋಜನೆಯಡಿ ಎಸ್ಸಿ ಎಸ್ಟಿ ಫಲಾನುಭವಿಗಳಿಗೆ ಕೊಳವೆ ಬಾವಿ ಕೊರೆಯುವುದಕ್ಕೆ, ಪಂಪ್ ಸೆಟ್ ಸರಬರಾಜು ಮಾಡುವುದಕ್ಕೆ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ನೋಂದಾಯಿಸಿಕೊಂಡಿದ್ದ ಗುತ್ತಿಗೆದಾರರ ಅವಧಿ ವಿಸ್ತರಣೆ ಬಗ್ಗೆ ಸಂಪುಟದಲ್ಲಿ ವಿಷಯ ಪ್ರಸ್ತಾಪವಾಗಿತ್ತು. ಯಾಕೆ ಈ ಜಟಾಪಟಿ? ಸಮಾಜ ಕಲ್ಯಾಣ ಇಲಾಖೆಯ ಖಾತೆಯ ಸಚಿವರಾಗಿರುವ ಡಾಕ್ಟರ್ hc mahadevappa, ಇಂಧನ ಖಾತೆ ಹೊಣೆ ಹೊತ್ತಿರುವ george ಅವರು ಗಂಗಾ ಕಲ್ಯಾಣ ಬೋರ್ವೆಲ್ ವೆಚ್ಚ ಹೆಚ್ಚಳಕ್ಕೆ ಸಂಪುಟ ಸಭೆಯಲ್ಲಿ mahadevappa ಮನವಿ ಮಾಡ್ಕೊಂತಾರೆ. ಘಟಕ ವೆಚ್ಚ ಹೆಚ್ಚಳ ಮಾಡಿದ್ರೆ ಹೊರೆ ಅಂತ ಸಚಿವ george ಸ್ಪಷ್ಟನೆ ಕೊಡ್ತಾರೆ. ಕೆರಳಿದ mahadevappa george ಹೇಳಿಕೆಗೆ ಏರು ಧ್ವನಿಯಲ್ಲಿ ಆಕ್ಷೇಪವನ್ನು ವ್ಯಕ್ತಪಡಿಸ್ತಾರೆ. ಇಬ್ರು ಸಚಿವರ ನಡುವೆ ವಾದ ಪ್ರತಿವಾದ ನಡೆದು ಸಚಿವ ಸಂಪುಟ ಸಭೆಯಲ್ಲಿ ಗದ್ದಲ ಸೃಷ್ಟಿಯಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ತಮ್ಮದೇ ಪಕ್ಷದ ನಾಯಕರುಗಳು ಒಂದು ಅಭಿವೃದ್ಧಿ ಕಾರ್ಯದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತಾಡ್ಕೊಂಡು ಒಂದ್ ಸ್ವಲ್ಪ ಗೊಂದಲಗಳಾಗಿದೆ, ಏರ್ ಧ್ವನಿಯಲ್ಲಿ ಮಾತಾಡ್ಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಸದ್ಯಕ್ಕೆ ಮಾಹಿತಿ ಸಿಗ್ತಾ ಇದೆ. ಆಮೇಲೆ ಬಗೆಹರಿಸ್ಕೊಂಡಿರ್ತಾರೆ, ಬಟ್ ಇರುತ್ತಲ್ಲ ನಾರ್ಮಲ್ ಆಗಿ ಏನೋ ಒಂದು ನಡೆದಿದೆಯಲ್ಲ ಸಂಪುಟ ಸಭೆಯಲ್ಲಿ, ಅಟ್ಲೀಸ್ಟ್ ಚರ್ಚೆನಾರು ಮಾಡ್ತಾ ಇದ್ದಾರಲ್ಲ, ಅದೊಂದು ಖುಷಿ.